ಎಂಟನೇ ತರಗತಿ ಕನ್ನಡ ಪದ್ಯ ಏಳು, ಜೀವನ ದರ್ಶನ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಶ್ರೀಪಾದರಾಜರು. ಪೂರ್ವಾಶ್ರಮದ ಹೆಸರು ಲಕ್ಷ್ಮೀನಾರಾಯಣ. ಕಾಲ ಹದಿನಾಲ್ಕುನೂರ ನಾಲ್ಕರಿಂದ ಹದಿನೈದುನೂರ ಎರಡು. ಸ್ಥಳ ಚನ್ನಪಟ್ಟಣ ತಾಲೂಕಿನ ಅಬ್ಬೂರು ಗ್ರಾಮ. ಶ್ರೀಪಾದರವರ ಎಂಬತ್ತೆರಡು ಕೀರ್ತನೆಗಳು, ಮೂರು ಸುಳಾದಿಗಳು, ಐದು ಉಪಭೋಗಗಳು, ಒಂದು ದಂಡಕವು ಲಭ್ಯವಾಗಿದೆ. ಇವರು ಕೋಲಾರ ಜಿಲ್ಲೆಯ ಮುಳಬಾಗಿಲಿನ ನರಸಿಂಹ ತೀರ್ಥದಲ್ಲಿ ನೆಲೆಸಿ ಬೃಂದಾವನಸ್ಥರಾದರು. ಗೋಪಾಲದಾಸರು. ಕಾಲ ಹದಿನೇಳನೇ ಶತಮಾನ. ಸ್ಥಳ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮೊಸರುಕಲ್ಲು. ಅಂಕಿತನಾಮ ಗೋಪಾಲ ವಿಠಲ. ಇವರ ತೊಂಬತ್ತಾರು ಕೀರ್ತನೆಗಳು, ಎಪ್ಪತ್ತು ಸುಳಾದಿಗಳು, ಇಪ್ಪತ್ತೊಂದು ಉಪಭೋಗಗಳು ಉಪಲಬ್ಧವಾಗಿವೆ. ಕೃತಿಕಾರರ ಪರಿಚಯ. ವಿಜಯದಾಸರು. ಕಾಲ ಹದಿನಾರುನೂರ ಎಂಬತ್ತೆರಡರಿಂದ ಹದಿನೇಳುನೂರ ಐವತ್ತೈದು. ಸ್ಥಳ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬೇಕನಪರವಿ. ಪುರಂದರದಾಸರು ಇವರಿಗೆ ದೀಕ್ಷೆಯಿತ ಗುರುಗಳು. ಇವರ ಅಂಕಿತನಾಮ ವಿಜಯ ವಿಠಲ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ವ್ಯಕ್ತಿಯು ಮುಕ್ತಿ ಪಡೆಯಲು ಏನು ಮಾಡಬೇಕು? ಉತ್ತರ, ವ್ಯಕ್ತಿಯು ಮುಕ್ತಿ ಪಡೆಯಲು ಭಕ್ತಿ, ವಿರಕ್ತಿ ಮತ್ತು ಸರ್ವಶಕ್ತಿಗಳನ್ನು ಗಳಿಸಿಕೊಳ್ಳಬೇಕು. ಪ್ರಶ್ನೆ ಎರಡು, ಸುತರಲ್ಲಿ ಎಂತಹ ಗುಣವಿರಬೇಕು? ಉತ್ತರ, ಸುತರಲ್ಲಿ ಮತಿವಂತನಾಗಿರುವ ಉತ್ತಮ ಗುಣವಿರಬೇಕು. ಪ್ರಶ್ನೆ ಮೂರು, ದೇವನು ಯಾರ ಪಾತಕಗಳನ್ನು ಪರಿಹರಿಸುವವನು? ಉತ್ತರ, ದೇವರು ತನ್ನನ್ನು ಪ್ರೀತಿಯಿಂದ ಸ್ಮರಿಸುವವರ ಪಾತಕಗಳನ್ನು ಪರಿಹರಿಸುವವನು. ಪ್ರಶ್ನೆ ನಾಲ್ಕು, ದೇವನು ಯಾವ ಮಂತ್ರಕ್ಕೆ ಒಲಿಯುವನು? ಉತ್ತರ, ದೇವನು ಬಕುತಿ ಎಂಬ ಮಂತ್ರಕ್ಕೆ ಒಲಿಯುವನು. ಪ್ರಶ್ನೆ ಐದು, ಸದಾ ಹೃದಯದಲ್ಲಿ ವಾಸ ಮಾಡುವವನು ಯಾರು? ಉತ್ತರ, ಸದಾ ಹೃದಯದಲ್ಲಿ ವಾಸ ಮಾಡುವವನು ಕಮಲಾಕ್ಷ ಗೋಪಾಲ ವಿಠಲ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮುಕ್ತಿ ಪಡೆಯಲು ಹೇಗೆ ನಡೆದುಕೊಳ್ಳಬೇಕು? ಉತ್ತರ, ಮುಕ್ತಿಯನ್ನು ಪಡೆಯಲು ಭಕ್ತಿ, ವಿರಕ್ತಿ ಹಾಗೂ ಸರ್ವಶಕ್ತಿಗಳನ್ನು ಗಳಿಸಿಕೊಳ್ಳಬೇಕು. ಉತ್ತಮ ಸತಿ, ಗುಣವಂತನಾದ ಮಗನಿದ್ದು ಅಭಿಪ್ರಾಯದಲ್ಲಿ ಒಮ್ಮತವಿರಬೇಕು. ಶಾಂತವಾಗಿದ್ದು ಜಪ, ತಪ, ಉಪವಾಸ ವ್ರತಗಳನ್ನು ಕೈಗೊಳ್ಳಬೇಕು. ಅಲ್ಲದೆ ಉತ್ತಮರ ಸಹವಾಸ ಮಾಡಬೇಕು. ದೇವರ ಮೇಲೆ ಸದಾ ನಂಬಿಕೆ ಇಟ್ಟು ರಂಗವಿಠಲನನ್ನು ನೆನೆಯುತ್ತಿರಬೇಕು. ಹೀಗೆ ಮುಕ್ತಿ ಪಡೆಯಲು ನಡೆದುಕೊಳ್ಳಬೇಕು. ಪ್ರಶ್ನೆ ಎರಡು, ದೇವರು ತನ್ನ ಭಕ್ತರನ್ನು ಹೇಗೆ ರಕ್ಷಿಸಿದರೆಂದು ಗೋಪಾಲದಾಸರು ಹೇಳಿದ್ದಾರೆ? ಉತ್ತರ, ನಮ್ಮ ದೇವನು ಪ್ರೀತಿಯಿಂದಲೇ ಸ್ಮರಿಸುವವರ ಪಾತಕಗಳ ಪರಿಹರಿಪನು. ಅಕ್ರೂರನನ್ನು ಪ್ರೀತಿಯಿಂದ ಸಲಹಿದನು. ತನ್ನ ಶಂಖವನ್ನು ಉಪಯೋಗಿಸಿ ಗಜೇಂದ್ರನನ್ನು ಮೊಸಳೆಯ ಬಾಧೆಯಿಂದ ಕಾಪಾಡಿದನು. ಅಜಮೀಳನು ಭಕ್ತಿಯಿಂದ ನಾರಾಯಣ ಎಂದು ಕರೆದಾಗ ಬಂದು ಸಲಹಿದನು. ಹೀಗೆ ದೇವನು ತನ್ನ ಭಕ್ತರು ಪ್ರೀತಿಯಿಂದ ಕರೆದಾಗ ಬಂದು ರಕ್ಷಿಸುವನು ಎಂದು ಗೋಪಾಲದಾಸರು ಹೇಳಿದ್ದಾರೆ. ಪ್ರಶ್ನೆ ಮೂರು, ಮುಕ್ತರಾಗಲು ಏನು ಮಾಡಬೇಕೆಂದು ವಿಜಯದಾಸರು ಹೇಳಿದ್ದಾರೆ? ಉತ್ತರ, ಮಾನವನು ಮುಕ್ತನಾಗಲು ಸದಾ ಶ್ರೀಹರಿಯನ್ನು ಪ್ರೀತಿಯಿಂದ ಭಜಿಸಬೇಕು. ಸದಾ ತನ್ನ ಹೃದಯದಲ್ಲಿ ಶ್ರೀಹರಿಯು ವಾಸಿಸುವಂತೆ ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಂಡಿರಬೇಕು.
ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಗಾನಲೋಲನಾದ ಶ್ರೀಹರಿಯನ್ನು ಕುಳ್ಳಿರಿಸಿ ಜ್ಞಾನ ಮಾಡುತ್ತಾ ದೇವನನ್ನು ಭಜಿಸಬೇಕು. ಭಕ್ತಿ ರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿಂದ ಮುತ್ತಿನ ಆರತಿಯನ್ನು ಎತ್ತುವ ಮೂಲಕ ತನ್ನನ್ನು ಮುಕ್ತನನ್ನಾಗಿ ಮಾಡು ಎಂದು ಪ್ರಾರ್ಥಿಸಬೇಕು ಎಂದು ವಿಜಯದಾಸರು ಹೇಳಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಶ್ರೀಪಾದರು ನೀಡಿರುವ ಜೀವನ ಸಂದೇಶ ತಿಳಿಸಿ. ಉತ್ತರ, ಮುಕ್ತಿಯನ್ನು ಬಯಸುವವನಿಗೆ ಭಕ್ತಿ, ವಿರಕ್ತಿ ಮತ್ತು ಭೌತಿಕ, ಬೌದ್ಧಿಕ, ಆಧ್ಯಾತ್ಮಿಕ ಮುಂತಾದ ಸರ್ವಶಕ್ತಿಯು ಬೇಕು. ಅರ್ಥ ಮಾಡಿಕೊಂಡು ನಡೆಯುವ ಒಮ್ಮತದ ಅಭಿಪ್ರಾಯವಿರುವ ಅನುಕೂಲವಾದ ಹೆಂಡತಿ, ಬುದ್ಧಿವಂತನು ಗುಣವಂತನೂ ಆದ ಮಗ ಇರಬೇಕು. ನಿಷ್ಠೆಯಿಂದ ಕೂಡಿದ ಜಪ, ತಪ, ನೇಮಗಳನ್ನು ಮಾಡಬೇಕು. ಉಪವಾಸ ವ್ರತ ಮಾಡುವ ಮತ್ತು ನೆಮ್ಮದಿ ಸಮಾಧಾನಗಳನ್ನು ಹೊಂದಿರಬೇಕು. ಸಜ್ಜನರ ಸಂಘ ಮಾಡಬೇಕು, ದುರ್ಜನರ ಸಂಘವನ್ನು ಬಿಡಬೇಕು. ದೇವರನ್ನು ಭಕ್ತಿ ನಂಬಿಕೆಗಳಿಂದ ನೆನೆಯಬೇಕು ಎಂದು ಶ್ರೀಪಾದರು ಜೀವನ ಸಂದೇಶ ನೀಡಿದ್ದಾರೆ. ಪ್ರಶ್ನೆ ಎರಡು, ಗೋಪಾಲದಾಸರು ದೇವರು ಭಕ್ತಿ ಪ್ರಿಯ ಎಂಬುದನ್ನು ಹೇಗೆ ವಿವರಿಸಿದ್ದಾರೆ? ಉತ್ತರ, ಗೋಪಾಲದಾಸರು ತಮ್ಮ ಕೀರ್ತನೆಯಲ್ಲಿ ದೇವರು ಭಕ್ತ ಪರಾಧೀನ, ಅನಾಥ ರಕ್ಷಕ, ಭಕ್ತರು ಅಚಲವಾದ ದೃಢ ಭಕ್ತಿಯಿಂದ ಮೊರೆಯಿಟ್ಟರೆ ಅವರ ಸಂಕಷ್ಟಗಳನ್ನು ಪರಿಹರಿಸುತ್ತಾನೆ. ಪಾತಕಗಳನ್ನು ಮಾಡಿದರೂ ಸಹ ಪ್ರೀತಿಯಿಂದ ಕರೆದರೆ ಬಂದು ಸಂಕಷ್ಟಗಳನ್ನು ನಿವಾರಿಸುವ ಗುಣ ಆ ಪರಮಾತ್ಮನದ್ದು. ಆದುದರಿಂದ ಆ ಭಗವಂತನನ್ನು ಹೃದಯ ಕಮಲದಲ್ಲಿಟ್ಟು ಆರಾಧಿಸಬೇಕು. ನಂಬಿ ಕೆಟ್ಟವರಿಲ್ಲ. ನಂಬಿಕೆ, ಪ್ರೀತಿ, ದೃಢ ಸಂಕಲ್ಪಗಳು ಸದಾ ಅಚಲವಾಗಿರಬೇಕು ಎಂದು ಹೇಳಿದ್ದಾರೆ. ನಮ್ಮ ಈ ದೇವರು ಯಾರು ಪ್ರೀತಿಯಿಂದ ತನ್ನನ್ನು ಸ್ಮರಿಸುವರೋ ಅವರ ಪಾಪಗಳನ್ನು ಪರಿಹರಿಸಿ ಕಾಪಾಡುತ್ತಾನೆ. ಮೊಸಳೆಯನ್ನು ಕೊಂದು ಅದರಿಂದ ಬಾಧಿತರಾದ ತನ್ನ ಭಕ್ತರನ್ನು ಕಾಪಾಡಿದನು. ಅಜಮೀಳ ಎಂಬ ಪಾಪಿ ಕೊನೆಗಾಲದಲ್ಲಿ ನಾರಾಯಣ ಎಂದು ಕೂಗಿದಾಗ ಅವನ ಪಾಪಗಳನ್ನೆಲ್ಲ ಪರಿಹರಿಸಿದನು. ಗೋವರ್ಧನ ಗಿರಿಯನ್ನು ಎತ್ತಿ ಹಿಡಿದು ಗೋವುಗಳನ್ನು, ಯದುಕುಲವನ್ನು ರಕ್ಷಿಸಿದನು. ಮೂರು ಲೋಕಗಳಲ್ಲೂ ಮೆರೆಯುತ್ತಾ ತನ್ನನ್ನು ಭಜಿಸುವ ಭಕ್ತರನ್ನು ಬಿಡದೆ ಕಾಪಾಡುವವನು ಎಂದು ಗೋಪಾಲದಾಸರು ದೇವರನ್ನು ಕುರಿತು ವರ್ಣಿಸಿದ್ದಾರೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದು, ಸುಸಂಗ ಹಿಡಿಯಲೇಬೇಕು, ದುಸ್ಸಂಗ ಬಿಡಬೇಕು. ಆಯ್ಕೆ. ಈ ವಾಕ್ಯವನ್ನು ಜೀವನ ದರ್ಶನ ಎಂಬ ಪದ್ಯಭಾಗದಲ್ಲಿರುವ ಶ್ರೀಪಾದರ ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಶ್ರೀಪಾದರಾಜರು ತಾವು ಎಂಥವರ ಸಂಘ ಮಾಡಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಸುಸಂಗ ಎಂದರೆ ಸಜ್ಜನರ ಸಂಘ ಮಾಡಬೇಕೆಂದು, ದುಸ್ಸಂಗ ಎಂದರೆ ದುರ್ಜನರ ಸಂಘ ಬಿಡಬೇಕೆಂದು ಹೇಳಿದ್ದಾರೆ. ಸ್ವಾರಸ್ಯ: ಉತ್ತಮ ವ್ಯಕ್ತಿತ್ವ ರೂಢಿಸಿಕೊಳ್ಳಬೇಕಾದರೆ ಒಳ್ಳೆಯವರ ಸಂಘ ಮಾಡಬೇಕೆಂದು ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ವಾಕ್ಯ ಎರಡು, ಅನಾದಿ ಮೊರೆಯ ಕೇಳಿ ಆ ನಿಮಿಷದೊಳು ಒದಗಿದಾತ. ಆಯ್ಕೆ. ಈ ವಾಕ್ಯವನ್ನು ಜೀವನ ದರ್ಶನ ಎಂಬ ಪದ್ಯಭಾಗದಲ್ಲಿರುವ ಗೋಪಾಲದಾಸರ ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ.
ಸಂದರ್ಭ: ಗೋಪಾಲದಾಸರು ದೇವರು ಭಕ್ತರನ್ನು ಕಾಪಾಡಿದ ಬಗೆ ತಿಳಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ದೇವರು ದಿಕ್ಕಿಲ್ಲದ ಅನಾಥರ ಬಂಧುವಾಗಿದ್ದಾನೆ. ಕಷ್ಟದಲ್ಲಿದ್ದ ಭಕ್ತರ ಮೊರೆಯನ್ನು ಕೇಳಿದ ಕೂಡಲೇ ಬಂದು ಕಾಪಾಡಿದವನು ಎಂದು ಹೇಳಿದ್ದಾರೆ. ಸ್ವಾರಸ್ಯ: ದೇವರು ಭಕ್ತ ಪರಾಧೀನ ಎಂಬುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಮೂರು. ನಿನ್ನ ನಾಮ ಬಿಡುವವನಲ್ಲ, ಎನ್ನ ನೀ ಬಿಡಲು ಸಲ್ಲ. ಆಯ್ಕೆ: ಈ ವಾಕ್ಯವನ್ನು ಜೀವನ ದರ್ಶನ ಎಂಬ ಪದ್ಯಭಾಗದಲ್ಲಿರುವ ವಿಜಯದಾಸರ ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ವಿಜಯದಾಸರು ದೇವರನ್ನು ಕುರಿತು ತಮಗೆ ಮುಕ್ತಿ ದಯಪಾಲಿಸು ಎಂದು ಬೇಡುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಶ್ರೀಹರಿಯೇ, ನಾನು ನಿನ್ನ ನಾಮವನ್ನು ಬಿಡುವವನಲ್ಲ, ಆದ್ದರಿಂದ ನನ್ನನ್ನು ನೀನು ಬಿಡುವುದು ಸರಿಯಲ್ಲ. ಘನ ಮಹಿಮಾನ್ವಿತನಾದ ವಿಜಯ ವಿಠಲನೇ, ಈ ನಿನ್ನ ಭಕ್ತರ ಮೊರೆಯನ್ನು ಕೇಳು ಎಂದಿದ್ದಾರೆ. ಸ್ವಾರಸ್ಯ: ದೇವರು ತನ್ನ ನಾಮಸ್ಮರಣೆ ಮಾಡುವವರನ್ನು ಎಂದಿಗೂ ಕೈಬಿಡುವುದಿಲ್ಲ ಎಂಬುದನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಒಂದು. ಶ್ರೀಪಾದರು ಅಬ್ಬೂರು, ಗೋಪಾಲದಾಸರು ಮೊಸರು ಕಲ್ಲು. ಎರಡು. ಜ್ಞಾನವೆಂಬೋ ನವರತ್ನ, ಭಕ್ತಿ ರಸವೆಂಬೋ ಮುತ್ತು ಮಾಣಿಕ್ಯ. ಮೂರು. ಹೃದಯ ಎದೆ, ಜ್ಞಾನ ಮೆದುಳು. ಗೋಪಾಲದಾಸರು ಗೋಪಾಲ ವಿಠಲ, ವಿಜಯದಾಸರು ವಿಜಯ ವಿಠಲ. ಮೊದ ಆನಂದ, ರಮಣ ಗಂಡ ಅಥವಾ ಯಜಮಾನ. ಪ್ರಾಯೋಗಿಕ ಭಾಷಾಭ್ಯಾಸ. ಈ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸತಿ ಹೆಂಡತಿ, ನಕ್ರ ಮೊಸುಳೆ, ರಮಣ ಗಂಡ, ಪಾತಕ ಪಾಪ, ಮೊದ ಆನಂದ, ಅನಾಥ ದಿಕ್ಕಿಲ್ಲದ ಅಥವಾ ತಬ್ಬಲಿ. ಕೊಟ್ಟಿರುವ ಪದಗಳಿಗೆ ತದ್ಭವ ರೂಪ ಬರೆಯಿರಿ. ಮುಕ್ತಿ ಮುಕುತಿ, ಹೃದಯ ಎದೆ, ಪಕ್ಷಿ ಹಕ್ಕಿ, ಹಗೆ ಹೊಗೆ, ಶ್ರೀ ಸಿರಿ, ಮುಕ್ತ ಮುಕುತ, ಮಾಣಿಕ್ಯ ಮಾಣಿಕ. ಕೊಟ್ಟಿರುವ ಪದ್ಯ ಭಾಗವನ್ನು ಕಂಠಪಾಠ ಮಾಡಿ. ಒಂದು. ಶ್ರೀಪಾದರಾಜರ ಕೀರ್ತನೆಯಲ್ಲಿನ ಎರಡು ಮತ್ತು ಮೂರನೇ ಚರಣದ ನಾಲ್ಕು ಸಾಲುಗಳನ್ನು ಕಂಠಪಾಠ ಮಾಡಿ. ಎರಡು. ವಿಜಯದಾಸರ ಕೀರ್ತನೆಯ ಮೊದಲೆರಡು ಚರಣದ ನಾಲ್ಕು ಸಾಲುಗಳನ್ನು ಕಂಠಪಾಠ ಮಾಡಿ. ಪದಗಳ ಅರ್ಥ: ಪಾತಕ ಪಾಪ ಕೆಟ್ಟ ಕೆಲಸ, ನಕ್ರ ಮೊಸುಳೆ, ತ್ರಿಜಗ ಮೂರು ಲೋಕ, ರಮಣ ಗಂಡ, ಕಮಲಮುಖಿ ಲಕ್ಷ್ಮಿ, ಮತ ಅಭಿಪ್ರಾಯ ಗುರಿ. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ.